ಕಟ್ಟಬೇಕಾದ್ರೆ ನಿಸ್ವಾರ್ಥ ಬೇಕು. ಸ್ವಾರ್ಥ ಇದ್ದರೆ ಕಟ್ಟೋಕ್ಕೆ ಆಗೋದಿಲ್ಲ. ಸ್ವಾರ್ಥ ಇದ್ದರೆ ಮನೆ ಕಟ್ಕೋಬೋದು, ಪಕ್ಷ ಕಟ್ಟೋಕ್ಕೆ ಸಾಧ್ಯ ಇಲ್ಲ. ಅದರಿಂದ ತಾವೆಲ್ಲ ಕೂಡ ನಿಸ್ವಾರ್ಥದಿಂದ ಪಕ್ಷಕ್ಕೆ ದುಡ್ದಂಥವ್ರು. ಇವತ್ತು ನಮ್ಮ ಮುಂದೆ ಇರುವಂಥ ದೊಡ್ಡ ಸವಾಲನ್ನ ನಾವು ಎದುರಿಸ್ಬೇಕಾದ್ರೆ, ನಾವು ಈ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಬೇಕಾದ್ರೆ ವಿಧಾನಸಭೆಯಲ್ಲಿ ಏನು ಒಗ್ಗಟ್ಟನ್ನ ಪ್ರದರ್ಶನ ಮಾಡಿದ್ವಿ, ಅದಕ್ಕಿಂತ ಹೆಚ್ಚು ಒಗ್ಗಟ್ಟನ್ನ ಪ್ರದರ್ಶನ ಮಾಡಬೇಕಾಗುತ್ತೆ. ಎಲ್ಲ ಒಂದಾಗಿ ಸೇರಿ ಮಾಡಬೇಕು. ಈಗ ಇದು ನನ್ನ ಚುನಾವಣೆ ಅಲ್ಲ, ನಾನೆಲ್ಲ ಹೋದ ಕಡೆ ಹೇಳ್ತಾ ಇದ್ದೀನಿ. ಆದರೆ ನನ್ನ ಚುನಾವಣೆಗಿಂತ ಹೆಚ್ಚು ಶ್ರಮ ವಹಿಸಿ ಕೆಲಸ ಮಾಡ್ತಾಯಿದ್ದೀನಿ. ಯಾಕಂದರೆ ಗೆಲುವು ಸಾಧಿಸ್ಬೇಕು. ನಾವು ಲೋಕಸಭಾ ಒಂದು ಗೆದ್ದರೆ ಮತ್ತೆ ನಮ್ಮ ಪಕ್ಷದ ಬಗ್ಗೆ ಟೀಕೆ ಮಾಡೋದಾಗಲಿ, ಪಕ್ಷ ಇಲ್ಲ ಅಂತ ಹೇಳುವಂಥದ್ದಾಗಲಿ, ಈ ಮಾತುಗಳು ನಿಂತೋಗ್ತದೆ. ಯಾರೂ ಕೂಡ ನಮ್ಮ ಕಡೆ ತಿರುಗಿ ನೋಡಿ ಎಲ್ಲಿ ಕಾಂಗ್ರೆಸ್ ಅಂತ ಹೇಳುವಂಥ ಪ್ರಶ್ನೆನೇ ಬರೋದಿಲ್ಲ. ಎರಡೂ ಕ್ಷೇತ್ರದಲ್ಲಿ ತಮ್ಮೆಲ್ಲರ ಆಶೀರ್ವಾದದಿಂದ ಗೆದ್ದಿದ್ದೀವಿ. ಆದರೂ ಕೆಲವು ಮಾತುಗಳು ಕೇಳ್ತಾ ಇದ್ದಾರೆ. ಅದರಿಂದ ನಮ್ಮ ಪಕ್ಷದ ಸಂಘಟನೆ ಉಳಿಬೇಕು. ನಾವಿರ್ತೀವಿ, ಹೋಗ್ತೀವಿ. ಇವತ್ತು ಪೊನ್ನಣ್ಣ ಇದ್ದಾರೆ, ಅಜಿತಣ್ಣ ಇದ್ದಾರೆ, ಪ್ರಮೋದ್ ಗಣಪತಿ ಇದ್ದಾರೆ, ಎಲ್ಲರೂ ಇದ್ದಾರೆ. ಇವತ್ತು ನಾಳೆ ಬೇರೆಯವರು ಇರ್ತಾರೆ, ನಾಡಿದ್ದು ಇನ್ನೊಬ್ರು ಇರ್ತಾರೆ. ಸಂಘಟನೆ ಉಳಿದ್ರೆ ಮಾತ್ರ. ಈ ಸಂಘಟನೆ ಯಾಕೆ ಉಳಿಬೇಕು ಅಂತ ಹೇಳಿದ್ರೆ, ಇದು ಸರ್ವಧನ ಧರ್ಮ, ಸರ್ವ ಜಾತಿ, ಸರ್ವ ಜನಾಂಗದ ಒಂದು ಶಾಂತಿಯ ತೋಟ ಇದು. ಇದರಿಂದ ಉಳಿಬೇಕು. ಅಧಿಕಾರ ಬರ್ತದೆ, ಅಧಿಕಾರ ಹೋಗ್ತದೆ. ಆದರೆ ಪಕ್ಷ ಇದ್ದರೆ ಎಲ್ಲರಿಗೂ ಒಂದು ರಕ್ಷಣೆ ಆಗಿ ಉಳಿತದೆ. ಯಾರು ಅನ್ಯಾಯನ ಎದುರಿಸ್ತಾ ಇದ್ದಾರೆ, ಯಾರು ಶೋಷಿತರಿದ್ದಾರೆ, ಯಾರು ದುರ್ಬಲರಿದ್ದಾರೆ, ಯಾರು ಅವಕಾಶಗಳಿಂದ ವಂಚಿತರಿದ್ದಾರೆ, ಇವರು ತಿರುಗಿ ನೋಡೋದೇ ನಮ್ಮ ಕಡೆ. ಇವತ್ತು ಭಾಳ ಹೆಮ್ಮೆಯಿಂದ ನಾನು ಹೇಳ್ತೀನಿ, ನಮ್ಮ ಕಾರ್ಯಕರ್ತರ ಮನಸ್ಥಿತಿ ಯಾವ ಥರ ಇದೆ ಅಂತ ಹೇಳಿದ್ರೆ, ಯಾರಿಗಾರು ತೊಂದರೆ ಆದರೆ ಅವ್ರು ಯಾವ ಜಾತಿ, ಯಾವ ಧರ್ಮ, ಯಾವ ಬಣ್ಣ, ಯಾರು ಮಧ್ಯಮದ ವರ್ಗದ, ಬಡವರ, ಇದನ್ನು ನೋಡೋದಿಲ್ಲ ನಾವು. ತಕ್ಷಣ ಅವ್ರಿಗೆ ಧಾವಿಸ್ತೀವಿ. ನಮ್ಮ ಕಾರ್ಯಕರ್ತರು ಬೆಳಿಗ್ಗೆಯಿಂದ ನಾನು ಕೂತಾಗ ಕಚೇರಿನಲ್ಲಿ ಯಾರೊಬ್ಬರಿಗೆ ಸಹಾಯಕ್ಕೆ ಕರ್ಕೊಬರ್ತಾರೆ. ಅವನಿಗೆ ಪಾಪ ಕ್ಯಾನ್ಸರ್ ಆಗಿದೆ, ಅವನಿಗೆ ಕೈ ಮುರಿದೋಗಿದೆ, ಕಾಲು ಮುರಿದೋಗಿದೆ, ಕಣ್ಣೋಗಿದೆ ಅಂತ ಹೇಳಿ ಬರ್ತಾರೆ. ಅಂದರೆ ಇದು ಅವರಲ್ಲಿರುವಂಥ ಮಾನವೀಯತೆ. ಈ ಮಾನವೀಯತೆ ಇರುವಂಥ ಪಕ್ಷ ನಿಮ್ಮದು, ಇದನ್ನು ಉಳಿಸುವಂಥ ಜವಾಬ್ದಾರಿ ಕೂಡ ನಿಮ್ಮದು. ಅದರಿಂದ ಇವತ್ತು ಈ ಕಚೇರಿಯ ಮೂಲಕ ನಾನು ತಮ್ಮಲ್ಲಿ ಇಷ್ಟೇ ಬಯಸೋದು, ವಿಧಾನಸಭಾ ಚುನಾವಣೆಯಲ್ಲಿ 700 ಚಿಲ್ಲರೆ ಮತಗಳು ಹೆಚ್ಚಾಗಿ ಬಂದಿದೆ ನಮ್ಮ ಗೋಣಿಕೊಪ್ಪಲ್ನಲ್ಲಿ. ಈ ಸತಿ ಅದು 1700 ಆಗಬೇಕು.
ಆಗಬೇಕು, ಆಗುತ್ತಾ? 1700 ಮತಗಳನ್ನು ಹೆಚ್ಚಾಗಿ ತಾವು ಗೋಣಿಕೊಪ್ಪಲಿನಲ್ಲಿ ಕೊಡಬೇಕು. ಮಾನ್ಯ ಲಕ್ಷ್ಮಣ್ ಅವರ ಗೆಲುವಿಗೆ ನಾವೆಲ್ಲರೂ ಕೂಡ ಕೈ ಜೋಡಿಸಿ ಶ್ರಮಿಸೋಣ. ಇವತ್ತು ಮಾಧ್ಯಮದಲ್ಲಿ ನಮ್ಮ ಮೇಲೆ ಅಪಾದನೆಯನ್ನು ಮಾಡಿದ್ದಾರೆ BJPನವರು, ದ್ವೇಷದ ರಾಜಕಾರಣ ಅಂತ ಹೇಳ್ತಾರೆ. ಇದು the devil preaching the Bible ಅಂತ ಹೇಳ್ತಾರೆ. ಅಂದರೆ ಭೂತನ ಕೈನಲ್ಲಿ ಗೀತಾ ಕೊಟ್ಟಂಗೆ ಅಂತ. ಇವ್ರ ಬಾಯಿನಲ್ಲಿ ದ್ವೇಷ ರಾಜಕಾರಣ ಬಗ್ಗೆ ಮಾಡೋದು ಇದು ಹಾಸ್ಯಾಸ್ಪದ. ಇದು ದ್ವೇಷನ ಹುಟ್ಟಾಕಿದ್ದೆ ಈ ದೇಶದಲ್ಲಿ BJPನವರು, ಧರ್ಮ ಧರ್ಮವನ್ನು ಎತ್ತುಕಟ್ಟಿದ್ದೆ ಈ ದೇಶದಲ್ಲಿ BJPನವರು, ಜಾತಿ ಜಾತಿನ ಎತ್ಕಟ್ಟಿದವರೇ ಇವರು. ದ್ವೇಷವನ್ನು ಮಾಡಿ ಸಮಾಜವನ್ನು ಒಡೆದು ತಮ್ಮ ರಾಜಕೀಯ ಬೇಳೆಕಾಯಿನ ಬೇಯಿಸೋರ ಹತ್ರ ನಾವು ಉಪದೇಶ ಕಲಿಬೇಕಾಗಿಲ್ಲ. ಅಂದರೆ ನೀವು ಆ ಪೇಪರ್ ಯಾವ್ದು ಓದಿದ್ದೀರ ಅದನ್ನು ತೊಟ್ಟಿಯ ಏನು ಹೇಳೋದು ಅದಕ್ಕೆ ಬುಟ್ಟಿಗೆ ಬಿಸಾಕಿ ನಮ್ಮ ಕೆಲಸವನ್ನು ನಾವು ಮಾಡೋಣ. ನಾವು ಯಾರ ಮೇಲೂ ದ್ವೇಷ ಸಾಧಿಸ್ತಾ ಇಲ್ಲ. ಚುನಾವಣೆ ಬೇಕಾ? 10 ತಿಂಗಳು ಇಲ್ಲಿ ಪೊನ್ನಣ್ಣ ಬಂದರೆ ಬಂದೂಕು ಎತ್ಕೊಬತ್ತೀನಿ ಅಂತ ಹೇಳ್ತಾ ಇದ್ದವ್ರು ಅವರು. ಇವತ್ತು ದ್ವೇಷ ಸಾಧಿಸ್ಬೇಕು ಅಂದರೆ ಬಂದೂಕು, ಅವು ಬಂದೂಕು ತಗೊಂಬರೋರು ಎಲ್ಲರೂ ಒಳಗಡೆ ಇರೋರು. ಆದರೆ ನಾವು ಬಿಟ್ಟಿದ್ದೀವಿ ಬದುಕ್ರಿ ಅಂತ. ಅದರಿಂದ ನಾವು ಯಾರನ್ನು ದ್ವೇಷಿಸಬೇಡ. ನಾವು ಪ್ರೀತಿಯ ಒಂದು ಸಂಸ್ಕೃತಿಯನ್ನು ಹೊಂದಿರುವಂಥವ್ರು. ಎಲ್ಲರನ್ನೂ ಪ್ರೀತಿಸೋಣ, ಜೊತೆಗೆ ಇರೋರನ್ನ ಪ್ರೀತಿಸೋಣ, ದೂರ ಇರೋರನ್ನೂ ಪ್ರೀತಿಸೋಣ. ಒಳ್ಳೆಯದಾದಂಥ ಒಂದು ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಶ್ರಮಿಸೋಣ. ಎಲ್ಲರೂ ಕೂಡ ಕೈ ಜೋಡಿಸಿ ದಯವಿಟ್ಟು ನಾನು ಕೈ ಮುಗಿದು ಕೇಳ್ಕೊಳ್ತಾ ಇದ್ದೀನಿ, ನಿಮ್ಮ ಚುನಾವಣೆ ಇದು, ಇದು ನಮ್ಮ ಚುನಾವಣೆ, ನಾವೆಲ್ಲ ಗೆಲ್ತೀವಿ ಲೋಕಸಭಾ ಗೆದ್ದರೆ ಅಂತ ಹೇಳುವಂಥ ಒಂದು ಮನಸ್ಥಿತಿಯನ್ನು ಸೃಷ್ಟಿ ಮಾಡಿಕೊಂಡಲ್ಲ ಇದೆ ಅದು. ಅದರಂತೆ ತಾವೆಲ್ಲ ಕೂಡ ಕೆಲಸ ಮಾಡಿ ಅಂತ ಕೇಳಿಕೊಂಡು ಈ ಕಚೇರಿಯ ಒಳ್ಳೆಯ ಸದ್ಬಳಕೆ ಆಗಲಿ, ತಾವು ಸಂಘಟನೆ ಥರ ಆಗಲಿಕ್ಕೆ ಒಳ್ಳೆಯ ಉತ್ತಮವಾದಂಥ ಜಾಗ ಇದು. ಇಲ್ಲಿ ತಾವೆಲ್ಲರೂ ಕೂಡ ಯಾವ ರೀತಿ ಮುಂದಿನ ಚುನಾವಣೆ ಪ್ರಚಾರವನ್ನು ನಡೆಸಬೇಕು ಅಂತ ಹೇಳುವಂಥ ತೀರ್ಮಾನಗಳನ್ನು ತಗೊಂಡು ಕಣಕ್ಕಿಳಿಬೇಕಾಗ್ತದೆ. ಚುನಾವಣೆ ಪ್ರಚಾರ ಮನೆ ಮನೆಗೆ ಶುರು ಮಾಡಬೇಕು, ನಾವು ಇವತ್ತಿಂದಲೇ ಶುರು ಮಾಡಬೇಕು. ದಯವಿಟ್ಟು ಒಂದೇ ಒಂದು ನಿಮಿಷ ಕೂಡ ವ್ಯರ್ಥ ಮಾಡದೆ ತಾವುಗಳು ಕಾರ್ಯಪ್ರವೃತ್ತರಾಗಿ ಅಂಥೇಳಿ ತಮ್ಮಲ್ಲಿ ಮನವಿಯನ್ನು ಮಾಡಿ ಈ ಒಂದು ಸುಂದರವಾದಂಥ ಕಚೇರಿಯನ್ನು ಉದ್ಘಾಟನೆ ಮಾಡಲಿಕ್ಕೆ ನನಗೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೆ ವಂದಿಸಿ, ನಿಮಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೀನಿ.
ಸಂತೋಷ, ಯಾಕೆಂದರೆ ಎಲ್ಲ ಚುನಾವಣೆ ಬರುವಾಗ ನಮ್ಮ ಅಜಿತ್ ಅಯ್ಯಪ್ಪನವರಿಗೆ ಆ ಚುನಾವಣೆ ಸಂದರ್ಭ ಒಂದು ಹಬ್ಬದ ಥರ. ನಾನು ಕಳೆದ 30-40 ವರ್ಷಗಳಿಂದ ನೋಡಿದಂಥ ಒಂದು ವಿಚಾರ. ಅವರು ಭಾರಿ ಆ ವಿಚಾರದಲ್ಲಿ ಬಂದಾಗ ಭಾರಿ ಅವರ ಸಿಟ್ಟು ಮತ್ತು ಉದ್ವೇಗ ಮತ್ತು ಇದು ಆ ಕೆಲಸ ಮಾಡಬೇಕು, ನಾವು ಚುನಾವಣೆ ಗೆಲ್ಲಬೇಕಂತ ಹೇಳೋ ಒಂದು ಆ ಗುರಿ, ಅವರ ಡೆಡಿಕೇಶನ್ ಏನು ಅದಕ್ಕೆ ಏನು ಹೇಳ್ತಾರೆ ಅಂದರೆ ಅದೊಂದು ಇದು ಹುಮ್ಮನ್ಸು, ಅದು ಭಾರಿ ಇರ್ತದೆ. ಸುಮಾರು ವರ್ಷದಿಂದ ಕೂಡ ಅವರು ಈ ಚುನಾವಣಾ ಕಚೇರಿ ಮಾಡುವಾಗ ಅವರ ಮೊದಲ ಇದರಲ್ಲೇ ಅವ್ರದ್ದೇ ಇರ್ತದೆ, ಅವರೇ ಇಂಥ ಜಾಗದಲ್ಲಿ ಮಾಡಬೇಕಂತ ಹೇಳಿರ್ತಾರೆ. ಇವತ್ತು ಸಂತೋಷವಾಗಿ ಅವರ ಒಂದು <clears throat> ಕಟ್ಟಡದ ಮೇಲೆ ಇವತ್ತು ಚುನಾವಣೆ ಸಂದರ್ಭಕ್ಕೆ ಒಂದು ಇದನ್ನು ಕೂಡ ಆಫೀಸನ್ನು ಒದಗಿಸಿ ಪಕ್ಷದ ಒಂದು ಸಂಘಟನೆಗೆ ಅವರು ಪುನಃ ಈ ಚುನಾವಣೆಯಲ್ಲಿ ಉತ್ತಮ ಒಂದು ಫಲಿತಾಂಶ ಕೊಡಬೇಕಂತ ಹೇಳೋ ರೀತಿಯಲ್ಲಿ ತಾವೆಲ್ಲ ಟೌನ್ ಅಧ್ಯಕ್ಷರು ಮತ್ತು ಇಲ್ಲಿಯ ಕಾಂಗ್ರೆಸ್ನ ಎಲ್ಲ ಪದಾಧಿಕಾರಿಗಳು, ಬ್ಲಾಕ್ ಮಟ್ಟದ ಪದಾಧಿಕಾರಿಗಳೆಲ್ಲ ಸೇರಿ ಇವತ್ತು ಇದನ್ನು ಕಚೇರಿಯನ್ನು ತೆರೆದಿದ್ದೀರ. ಈ ಒಂದು ಹೊಸ ಕಚೇರಿ ಮೂಲಕ ಗೋಣಿಕೊಪ್ಪಲಲ್ಲಿ ಅತಿ ಹೆಚ್ಚು ಮತ ಪಡೆಯುವಂಥ ಕಥೆ ಒಂದು ಪ್ರಯತ್ನ ಆಗಬೇಕು. ಜೊತೆ ಗೋಣಿಕೊಪ್ಪಲು ಒಂದು ಕಾಲದಲ್ಲಿ ಕಾಂಗ್ರೆಸ್ ಪಕ್ಷದ ಭದ್ರಕೋಟೆ, ಅತಿ ಹೆಚ್ಚು ಮತಗಳು ಕೂಡ ಸಿಗ್ತಿತ್ತು. ಈ ಬಾರಿ ಕೂಡ ನಮಗೆ ಪಂಚಾಯತಿಯಲ್ಲಿ ಅಧಿಕಾರ ಕೂಡ ನಮಗೆ ಸಿಕ್ಕಿದೆ. ನಮ್ಮ ಅಲ್ಪ ಮತ ಇದ್ರೂ ಕೂಡ ನಾವು ಬೇರೆಯವರ ಬೆಂಬಲದಿಂದ ನಾವು ಸಹ ಬೆಂಬಲ ಕೂಡ ಸಿಕ್ಕಿದೆ. ಅವ್ರನ್ನೂ ಕೂಡ ನಾವು ಸೇರಿಸ್ಕೊಂಡು ಇವತ್ತು ದಯವಿಟ್ಟು ನಾವು ಒಂದು ಹೇಳಿ ಕಿವಿ ಮಾತು ಹೇಳ್ತೀನಿ, ಯಾರೇ ಇರಲಿ ಪಕ್ಷ ಗಟ್ಟಿ ಆಗಬೇಕಾದ್ರೆ ಎಲ್ಲರನ್ನೂ ಸೇರಿಸ್ಕೊಳ್ಬೇಕು. ಕೆಲವರು ಕೆಟ್ಟದ್ದು ಮಾಡಿತ್ತು, ಇನ್ನೊಂದು ಮಾಡಿತ್ತು, ಆದರೆ ಪಕ್ಷ ಅಂತ ಹೇಳೋದು ಚಿಕ್ಕ ಚಿಕ್ಕ ವಿಚಾರಗಳಲ್ಲಿ ಎಲ್ರಿಗೂ ವೈಯಕ್ತಿಕವಾಗಿ ಕೆಲವೊಂದು ವಿಚಾರಗಳಲ್ಲಿ ನಮಗೆ ಸರಿ ಬರೋದಿಲ್ಲ. ಆದರೆ ಪಕ್ಷ ಸಂಘಟನೆ ಆಗಬೇಕಾದ್ರೆ ಪ್ರತಿಯೊಬ್ಬರನ್ನ ಸೇರಿಸ್ಕೊಂಡು ಯಾರು ಹಿರಿಯರು ಇರ್ತೀರಾ, ಯಾರಿಗೆ ಅದೊಂದು ಮುಂಚೂಣಿ ಇರ್ತದೆ, ಅವರ ಇದಕ್ಕೆ ಯಾವಾಗೂ ತೊಂದರೆ ಆಗದ ರೀತಿಯಲ್ಲಿ ಉತ್ತಮ ರೀತಿಯಲ್ಲಿ ಎಲ್ಲರನ್ನೂ ಪಕ್ಷ ಕಟ್ಕೊಂಡು ಹೋಗುವಂಥ ಕೆಲಸ ಮಾಡಬೇಕಾಗ್ತದೆ. ಗೋಣಿಕೊಪ್ಪನ ಪುನಃ ಹಳೆ ಕಾಲದಲ್ಲೇ ಒಂದು ಮರುಕಳಿಸೋ ಕೆಲಸ ಮಾಡಬೇಕು. ಮುಂದಿನ ಜಿಲ್ಲಾ ಪಂಚಾಯತ್, ತಾಲೂಕು ಪಂಚಾಯತ್ ಕೂಡ ಅಷ್ಟೇ, ಎಷ್ಟೋ ವರ್ಷಗಳಿಂದ ಇಲ್ಲಿ ಜಿಲ್ಲಾ ಪಂಚಾಯತ್ ಆಗಲಿ, ನಮ್ಮ ಸ್ಥಳೀಯ ಪಂಚಾಯತ್ ಚುನಾವಣೆ ಆಗಲಿ, ತಾಲೂಕು ಪಂಚಾಯತಿಯಲ್ಲಿ ಕಾಂಗ್ರೆಸ್ ಬಿಟ್ಟುಕೊಟ್ಟಿಲ್ಲ. ಆದರೆ ಕಳೆದ ಒಂದು ಎರಡು ಇದರಲ್ಲಿ ಒಂದು ಇದರಲ್ಲಿ ನಾವು ಬಿಟ್ಟುಕೊಡುವಂಥ ಪರಿಸ್ಥಿತಿ ಕೂಡ ಬಂತು ಜಿಲ್ಲಾ ಪಂಚಾಯತ್ ಚುನಾವಣೆ. ಆದ್ದರಿಂದ ಈ ಬಾರಿ ಮುಂದಿನ ಇದಕ್ಕೆ ಎಲ್ಲರನ್ನೂ ಸೇರಿಸ್ಕೊಂಡು ಒಮ್ಮತದಿಂದ ಇವತ್ತು ನಾವು ಕೊಡಗಿನಾದ್ಯಂತ ಎಲ್ಲೂ ಕೂಡ ಒಂದು ಇದು ಬರೋದಾಗೆ ಪ್ರತಿಯೊಬ್ಬರನ್ನ ಸೇರಿಸ್ಕೊಂಡು ಪಕ್ಷವನ್ನು ಹಳೆಯ ಕಾಲದ ಒಂದು ವೈಭವಕ್ಕೆ ತರಬೇಕಂತ ಹೇಳೋ ಪ್ರಯತ್ನದಲ್ಲಿದೆ. ಯಾಕೆಂದರೆ ತಮಗೆ ಗೊತ್ತಿದೆ, ಕಳೆದ ಒಂದು ಪಂಚಾಯತ್ ಚುನಾವಣೆಯಲ್ಲಿ ನಮ್ಮನ್ನು ಆಯ್ತು ಇನ್ನು ಕಾಂಗ್ರೆಸ್ ಇಲ್ಲಿ ಕಷ್ಟ ಅಂತ ಹೇಳೋ ರೀತಿಯಲ್ಲಿ ನಮ್ಮ ಒಂದು ಫಲಿತಾಂಶ ಕೂಡ ಇತ್ತು. 1414 ನಮ್ಮ ಇದರಲ್ಲಿ ಚುನಾಯಿತ ಪ್ರತಿನಿಧಿಗಳು ಕೇವಲ ಒಂದು 354 ಪ್ರತಿನಿಧಿಗಳು ಮಾತ್ರ ಗೆದ್ದಿದ್ರು. ಆದರೆ ಅದನ್ನೆಲ್ಲ ಬಿಟ್ಟು ಎಲ್ಲರೊಂದು ಒಗ್ಗೂಡಿಯಿಂದ ನಾವು ಕ್ಷೇತ್ರದ ಶಾಸಕರನ್ನ ಆರಿಸ್ಕೊಳ್ಳಲು ನಾವು ಸಫಲರಾದವು. ಆ ರೀತಿಯಾಗಿ ನಾವು ಈ ಪಕ್ಷವನ್ನು ಪುನಃ ಸಂಘಟಿಸಬೇಕು. ಎಲ್ಲ ಟೌನ್ ಪ್ರದೇಶಗಳು Thithimathi, Ponnampet, Gonikoppa, Kutta, Virajpet ಇದೆಲ್ಲ ಕಾಂಗ್ರೆಸ್ಸಿನ ಒಂದು ಕಾಲದ ಭದ್ರಕೋಟೆ. ಅದೇ ರೀತಿಯನ್ನು ಉಳಿಸ್ಕೊಳ್ಬೇಕಾದ್ರೆ ನಾವೆಲ್ಲ ಒಮ್ಮತದಿಂದ ಕೆಲಸ ಮಾಡಿ ಈ ಚುನಾವಣೆಯಲ್ಲಿ ಅತಿ ಹೆಚ್ಚು ಮತಗಳನ್ನು ಕೊಡೋ ರೀತಿಯಲ್ಲಿ ಮತ್ತು ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಸಂಘಟಿಸೋ ಕೆಲಸದಲ್ಲಿ ಕೂಡ ತಾವೆಲ್ಲ ಕಾರ್ಯನಿರತರಾಗಬೇಕು. ಮತ್ತು ನಮ್ಮ ಟೌನ್ ಅಧ್ಯಕ್ಷರು ಕೂಡ ಭಾರಿ ಉತ್ಸಾಹದಿಂದ ಕೆಲಸ ಮಾಡ್ತಿದ್ದೀರಾ, ನೀವು ಪಂಚಾಯತಿ ಅಧ್ಯಕ್ಷರು ಕೂಡ ಅಷ್ಟೇ. ಆದ್ದರಿಂದ ಎಲ್ಲರ ಒಂದು ಇದನ್ನು ಇಟ್ಟುಕೊಂಡು ಪಕ್ಷವನ್ನು ಸದೃಢವಾಗಿ ಬೆಳೆಸಿ ಅಂತ ಹೇಳೋದನ್ನು ಹಾರೈಸುತ್ತಾ ಉತ್ತಮವಾದ ಫಲಿತಾಂಶವನ್ನು ಕೊಡುವಂಥ ಕೆಲಸ ಈ ಚುನಾವಣೆ ಆಗಲಿ ಅಂತ ಹೇಳೋದನ್ನು ಕೂಡ ಶುಭ ಕೋರುತ್ತಾ ನನ್ನ ಎರಡು ಮಾತು ಮುಗಿಸ್ತೀನಿ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.